ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ? ನಾನು ಮೊನ್ನೆ ಲೈವ್ ಬಂದಿದ್ದೆ, ತುಂಬ ಜನ ಗಿಣ್ಣು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ರಿ ಅಂತ ಕೇಳಿದರು. ಗಿಣ್ಣ ಮಾಡೋದು ತೋರಿಸ್ಕೊಡೋಕ್ಕೆ ಗೀ ಬಾಲ್ ಇಲ್ಲ ನಮ್ಮ ಹತ್ರ ಇವಾಗ ಸದ್ಯಕ್ಕೆ. ಅದಕ್ಕೆ ನಾನು ಹಂಗಂತ ಹೇಳಿದ್ದೆ. ಅವ್ರು ಹೇಳಿದರು ಆಲ್ಟರ್ನೇಟಿವ್ ಆಗಿ ಏನಾದರೂ ಮಾಡ್ಬೋದು ಅಂತ ಹೇಳಿ ಹೇಳಿದ್ದಕ್ಕೆ ಕೇಳಿದ್ದಕ್ಕೆ ನಾನೇನು ಮಾಡಿದೆ, ಹೌದು ಆಲ್ಟರ್ನೇಟಾಗಿ ಮಾಡ್ಬೋದು. ಇದು ಗಿಣ್ಣದಷ್ಟೇ ರುಚಿ ಇರುತ್ತೆ, ನ್ಯಾಚುರಲ್ ಯಾವತ್ತು ನ್ಯಾಚುರಲ್ಲೇ, ಆದರೆ ನಮಗೆ ಗೀ ಬಾಲ್ ಸಿಗೋದಿಲ್ವಲ್ಲ, ಕೆಲವ್ರಿಗೆ ತುಂಬ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಅಂಥವರು ಇದನ್ನು ಟ್ರೈ ಮಾಡಬಹುದು. ತುಂಬ ರುಚಿ ಅಂತೂ ಅದ್ಭುತವಾಗಿರುತ್ತೆ. ಇದು ನೀವು ಮಾಡಿದವ್ರಿಗೆ ಅಷ್ಟೇ ಗೊತ್ತಿರುತ್ತೆ ಗಿಣ್ಣದ ಹಾಲಿಂದ ಮಾಡಿಲ್ಲ ಅಂತೇಳಿ. ಯಾರಾದರೂ ನೀವು ಹೊಸೊಬ್ರಿಗೆ ಕೊಟ್ರಿ ಅಂತಂದರೆ, ಗಿಣ್ಣ ತಗೊಳ್ಳಿ ಅಂತಂದರೆ ಹೌದು ಅಂತೇಳಿ ಅವರು ತಿಂತಾರೆ, ಅವ್ರಿಗೇನು ಕಂಡುಹಿಡಿಯೋಕ್ಕೆ ಗೊತ್ತಾಗೋದಿಲ್ಲ. ಇದು ಅಷ್ಟು ಚೆನ್ನಾಗಿರುತ್ತೆ. ಇದನ್ನು ಮಾಡೋದು ಕೂಡ ತುಂಬ ಸಿಂಪಲ್ಲು. ಎರಡೇ ಎರಡು ಇಂಗ್ರೀಡಿಯೆಂಟ್ಸ್ ಇದ್ದರೆ ಆಯ್ತು ಅಷ್ಟೇ, ಬೇಗನೆ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ತೋರಿಸೋಣ ಅಂತೇಳಿ ಬಂದಿದ್ದೀನಿ ನಿಮಗೆ. ಇದನ್ನು ಮಾಡಲಿಕ್ಕೆ ಏನೇನು ಬೇಕಾಗುತ್ತಪ್ಪ ಅಂತಂದರೆ, ಒಂದು ಅರ್ಧ ಲೀಟ್ರ್ ಮೊಸರು ಬೇಕಾಗುತ್ತೆ. ಆಮೇಲೆ ಕಂಡೆನ್ಸ್ಡ್ ಮಿಲ್ಕ್ ಅಥವಾ ಮಿಲ್ಕ್ ಮೇಡ್ ಅಂತ ಬರುತ್ತೆ, ಅದಿತ್ತು ಅಂತಂದರೆ ನೀವು ಸುಲಭವಾಗಿ ಗಿಣ್ಣದಷ್ಟೇ ರುಚಿಯಾಗಿರ್ತಕ್ಕಂಥ ಈ ಸ್ವೀಟನ್ನು ಮಾಡ್ಕೊಂಡು ತಿನ್ಬೋದು. ಕೆಲವು ಕಡೆ ಗಿಣ್ಣು ಅಂತಂದರೆ ಅಕ್ಕಿ ಅಕ್ಕಿ ಅಂದರೆ ಅನ್ನ ಅನ್ನ ಮಾಡಿಬಿಟ್ಟು ಅದು ಅದರಲ್ಲೂ ಮಾಡ್ತಾರೆ. ನಮ್ಮ ಕಡೆ ಗಿಣ್ಣ ಅಂತಂದರೆ ಈ ಥರ ಗಿಣ್ಣು ಗಡುವು ಅಂತ ಹೇಳಿ ಈ ಥರ ಪೀಸ್ ಕೇಕ್ ಕಟ್ ಮಾಡೋ ಥರ ಮಾಡ್ತಾರೆ. ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ. ಅಕ್ಕಿ ಗಿಣ್ಣನೂ ಮಾಡ್ತಾರೆ, ಇದನ್ನೂ ಮಾಡ್ತಾರೆ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತೇಳಿ ನಿಮಗೆ ತೋರಿಸ್ತೀನಿ. ನಾನಿಲ್ಲಿ ಅರ್ಧ ಲೀಟ್ರ್ ಮೊಸರು ತೊಗೊಂಡಿದ್ದೀನಿ. ಹಾಗೆ ಇನ್ನೂರು ಗ್ರಾಮು ಕಂಡೆನ್ಸ್ಡ್ ಮಿಲ್ಕ್ ಅಂತೇಳಿ ನಿಮ್ಗೆ ನೋಡಿರಿ ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ ಇದು. ನೀವು ನೋಡೇ ಇರ್ತೀರ. ಈಗ ಮನೆಗೆ ಏನಾರು ಫಂಕ್ಷನ್ಗಳು ಏನಾರು ಆದವು ಅಂತಂದರೆ ಈ ಖೀರು ಮಾಡಿಸಿದ್ರೆ ಖೀರಿಗೆ ಇಲ್ಲ ಪಾಯಸಗಳಿಗೆ ಹಾಕೋಕ್ಕೆ ಭಟ್ರು ಅಂತ ತರಿಸಿರ್ತಾರೆ. ನೀವು ನೋಡಿದ್ರೆ ನೋಡಿರ್ತೀರ. ಇದು ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ, ಆನ್ಲೈನಲ್ಲೂ ಸಿಗುತ್ತೆ, ನೀವು ತಂದಿಟ್ಕೋಬೋದು. ನಾನಿಲ್ಲಿ ಅರ್ಧ ಲೀಟ್ರ್ ಮೊಸರನ್ನ ತೊಗೋತಾ ಇದ್ದೀನಿ. ಮೊಸರು ಗಟ್ಟಿ ಇರಲಿಲ್ಲ, ಇದನ್ನು ಮಾಡೋದಕ್ಕೆ ಮೊಸರು ಸ್ವಲ್ಪ ಗಟ್ಟಿ ಇರಬೇಕು. ಅದಕ್ಕೆ ಏನು ಮಾಡ್ತಾ ಇದ್ದೀನಪ್ಪ ಅಂತಂದರೆ ಈ ಮೊಸರಲ್ಲಿರ್ತಕ್ಕಂಥ ನೀರಿನ ಅಂಶನ ತಗೋತಾ ಇದ್ದೀನಿ. ನಿಮ್ಮ ಮನೆಗೆ ಏನಾದರೂ ಒಂದು ಕಾಟನ್ ಬಟ್ಟೆ ಅಂತ ಏನಾದ್ರು ಇತ್ತು ಅಂತಂದರೆ ಕಾಟನ್ ಬಟ್ಟೆಯಲ್ಲೂ ಕೂಡ ನೀವು ನೀರಿನ ಅಂಶ ತಗೋಬೋದು. ನನ್ನ ಹತ್ರ ಸದ್ಯಕ್ಕೆ ಹಂಗೆ ನೀರು ಬಸ ಹಾಕೋದು ಕಾಟನ್ ಬಟ್ಟೆ ಯಾವುದು ಸಿಗಲಿಲ್ಲ ಅಂತೇಳಿ ಒಂದು ಜಲ್ಡಿ ಇಕ್ಕಿ ಅದ್ರಾಗೆ ಮೊಸರು ಹಾಕಿ ಒಂದು ಕಾಲು ಗಂಟೆ ಬಿಡ್ತಾಯಿದ್ದೀನಿ. ಅದ್ರ ಪಾಡಿಗೆ ಅದು ನೀವು ಹಿಂಗೆ ಮಾಡ್ಕೋಬೋದು. ಅದ್ರ ಪಾಡಿಗೆ ಅದು ನೀರು ಇಳ್ಕೊಳುತ್ತೆ, ನೀವು ಬೇರೆ ಕೆಲ್ಸಗಳು ಮಾಡ್ಕೊಳ್ರಿ. ಇಲ್ಲಿ ಎರಡು ಇಬ್ಬೆ ಆಗುತ್ತೆ. ಎರಡು ಸತಿ ನಾನು ಆ ಜಲ್ಡಿ ಹಾಕಿ ಮೊಸರು ಹಾಕಿ ಇದನ್ನು ನೀರಿನ ಅಂಶ ತಗೊಂಡಿದ್ದೀನಿ. ನೋಡ್ರಿ ಅನುಕ್ತಾ ಐತೆ ನೋಡ್ರಿ ಆ ಥರ. ಹಾಗೆ ಅದ್ರಾಗಿರೋ ನೀರಿನ ಅಂಶ ಹೋಗುತ್ತೆ. ಮೊಸರು ತುಂಬ ಹುಳಿ ಇರಬಾರ್ದು, ಮೊಸರು ಫ್ರೆಶ್ ಆಗಿರಬೇಕು, ಹಂಗಾದ್ರೆ ಚೆನ್ನಾಗಿ ಬರುತ್ತೆ. ತುಂಬ ಹುಳಿ ಇರೋದು ತೊಗೊಂಡ್ರಿ ಅಂತಂದರೆ ಚೆನ್ನಾಗಿ ಬರೋದಿಲ್ಲ. ನಾನಿಲ್ಲಿ ಎರಡು ಸತಿ ಆ ಥರ ತೊಗೊಂಡ್ಬಿಟ್ಟು ಅದನ್ನೊಂದು ಗಿಳ್ಳಾಗ ಹಾಕೋತೀನಿ, ನಿಮಗೆ ತೋರಿಸ್ತೀನಿ ಹೇಗೆ ಅಂತೇಳಿ. ನೀರು ಸ್ವಲ್ಪ ಒಂದು ಒಂದು ಮೂರು ನಿಮಿಷ ಆದಮೇಲೆ ಒಂದು ಸತಿ ಹಿಂಗೆ ಒಂದು ಚಮಚ ತಗೊಂಡು ಮೇಲೆ ಕೆಳಗೆ ಹಿಂಗೆ ಗೂರಾಡ್ರಿ ಸ್ವಲ್ಪ, ಯಾಕಂದರೆ ಮೇಲೆ ಸ್ವಲ್ಪ ನೀರು ಇರುತ್ತಲ್ವ, ಅದು ಕೆಳಗಡೆ ಇಳ್ಕೊಂಡು ಇನ್ನೂ ಚೆನ್ನಾಗಿ ನೀರು ಇಳ್ಕೊಳ್ಳುತ್ತೆ. ಇವಾಗ ನೀರು ಇಳ್ದಿರೋಂಥ ಮೊಸರನ್ನ ಒಂದು ಇದು ಇದಕ್ಕೂ ಹಾಕ್ಕೊತಾ ಇದ್ದೀನಿ, ಇನ್ನೊಂದು ಸ್ಟೀಲಿನ ಚರ್ಕ್ಲಿಗೆ ಹಾಕೋತಾ ಇದ್ದೀನಿ. ಎರಡನೇ ಇಬ್ಬೆನೂ ಕೂಡ ಹಂಗೆ ಮಾಡ್ಕೋತಾ ಇದ್ದೀನಿ. ನಿಮಗೆ ಗೊತ್ತಾಗಲಿ ಅಂತೇಳಿ ಎರಡೂ ತೋರಿಸ್ತಾ ಇದ್ದೀನಿ. ಅರ್ಧ ಲೀಟ್ರು ಮೊಸರು ತೊಗೊಂಡಿದ್ದೀನಿ ಇಲ್ಲಿ. ಆಯ್ತು ನೋಡಿರಿ, ಇಷ್ಟು ನೀರಿನ ಅಂಶನ ತೊಗೊಂಡಿದ್ದೀನಿ. ಅದೇನು ವೇಸ್ಟ್, ಅದು ಚೆಲ್ಬಿಟ್ರೆ ಅದು ಏನಕ್ಕೂ ಬರೋದಿಲ್ಲ, ಒಳ್ಳೆ ರೊಡ್ಡಾಗಿರುತ್ತದು. ಇವಾಗ ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ ನಾನಿವಾಗ ಕಂಡೆನ್ಸ್ಡ್ ಮಿಲ್ಕ್ ಅಂತ ಹೇಳಿದ್ನಲ್ವ, ಅದನ್ನು ಬಳಸ್ತೀನಿ. ಅದಕ್ಕೂ ಮುಂಚೆನೇ ಒಂದು ವಿಸ್ಕ್ ಅಂತ ಬರುತ್ತೆ, ಈ ವಿಸ್ಕನ್ನು ಬಳಸ್ಬಿಟ್ಟು ಯಾವುದೇ ರೀತಿ ಗಂಟಿಲ್ದಂಗೆ ನುಣ್ಣಗೆ ಬೆಣ್ಣೆ ಥರ ಹಿಂಗೆ ನೀವು ಕಡ್ಕೋಬೇಕಾಗತ್ತೆ. ಅದೇನು ನಿಮಗೆ ಕಷ್ಟ ಆಗೋದಿಲ್ಲ, ಒಂದು ಎರಡು ರೌಂಡ್ ಹತ್ತಿತ್ತು ಹಿಂಗೆ ಇದು ಮಾಡಿಬಿಟ್ರಿ ಅಂತಂದರೆ ನುಣ್ಣಗಾಗುತ್ತೆ. ಅದಾದಮೇಲೆ ಇದನ್ನು ಪೂರ್ತಿ ಅರ್ಧ ಲೀಟ್ರ್ ಮೊಸರಿಗೆ ಇನ್ನೂರು ಗ್ರಾಮು ಕಂಡೆನ್ಸ್ಡ್ ಕಂಡೆನ್ಸ್ಡ್ ಮಿಲ್ಕನ್ನು ಪೂರ್ತಿ ಹಾಕ್ತಾಯಿದ್ದೀನಿ. ಪಕ್ಕಾ ಬರುತ್ತೆ, ಜಾಸ್ತಿ ಸ್ವೀಟು ಆಗೋಲ್ಲ, ಕಡಿಮೆ ಸ್ವೀಟು ಸ್ವೀಟ್ ಕೂಡ ಆಗೋದಿಲ್ಲ. ನೀವು ಮಾಡಿದರೆ ಇನ್ನೂರು ಗ್ರಾಮ್ದು ಇದನ್ನೇ ತೊಗೊಳ್ಳಿ, ಕಂಡೆನ್ಸ್ಡ್ ಕಂಡೆನ್ಸ್ಡ್ ಮಿಲ್ಕ್ ಅಥವಾ ಮಿಲ್ಕ್ ಮೇಡನ್ನು ತೊಗೊಂಡು ಎರಡನ್ನು ಅಷ್ಟು ಹಾಕೊಂಡ್ಬಿಟ್ಟು ನೀಟಾಗಿ ಈ ಥರ ಕಲಿಸ್ಕೊಳ್ಳಿ. ಅದೆಲ್ಲ ಕೂಡ್ಕೋಬೇಕೆಲ್ಲ, ಯಾವುದೇ ರೀತಿ ಗಂಟುಗಳು ಇರಬಾರ್ದು. ಮೊಸರು ಮತ್ತು ಕಂಡೆನ್ಸ್ಡ್ ಮಿಲ್ಕ್ ಎರಡೂ ಕೂಡ ಹೊಂದ್ಕೋಬೇಕು. ಸ್ವಲ್ಪ ನೋಡಿರಿ, ಸ್ವೀಟು ಜ ನಿಮಗೇನಾದ್ರು ಜಾಸ್ತಿ ಆಯಿತು ಅಂತ ಅನಿಸಿದರೆ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ನಿಮ್ಮ ಮನೇಲಿ ಸ್ವೀಟ್ ತಿನ್ನಲ್ಲ, ನಾವು ಕಡಿಮೆ ತಿಂತೀವಿ ಅನ್ನೋದಾದರೆ. ಆದರೆ ಅರ್ಧ ಲೀಟ್ರ್ ಮೊಸರಿಗೆ ಇನ್ನೂರು ಗ್ರಾಮು ಕಂಡೆನ್ಸ್ಡ್ ಮಿಲ್ಕು ಕರೆಕ್ಟ್ ಆಗುತ್ತೆ. ಇದು ತೀರಾ ಸಪ್ಪಗಿದ್ರೂ ಒಂಥರ ತಿನ್ನಬೇಕಂತ ಅನಿಸಲ್ಲ, ಹಂಗಾಗಿ ಸ್ವಲ್ಪ ಸಿಹಿ ಮುಂದಾಗಿ ಇರಬೇಕು. ತೀರಾ ಜಾಸ್ತಿ ಒಂದು ಪೀಸ್ ಎಕ್ಸ್ಟ್ರಾ ತಿಂದರೆ ಒಂದು ಪೀಸ್ ಕಡಿಮೆನೇ ತಿಂದರೆ ಸ್ವಲ್ಪ ಸ್ವೀಟ್ ಮುಂದಿದ್ದರೆ ಚೆನ್ನಾಗಿರುತ್ತೆ ಅಂತ, ಸಪ್ಪು ಸಪ್ಪಗಿದ್ದರೆ ಚೆನ್ನಾಗಿರೋದಿಲ್ಲ. ನಿಮಗೆ ಬೇಕು ಅಂತಂದರೆ ಈ ಒಂದು ಟೈಮ್ನಾಗೆ ಒಂದು ಟೀ ಕುಡಿಯೋ ಕಪ್ಪಿಗೆ ಒಂದು ಅರ್ಧ ಕಪ್ಪು ಹಾಲು ಕೂಡ ಮಿಕ್ಸ್ ಮಾಡ್ಕೋಬೋದು, ಗಟ್ಟಿ ಹಾಲು ಹಾಲು ಕೂಡ ಮಿಕ್ಸ್ ಮಾಡ್ಕೋಬೋದು. ಅದು ನಿಮ್ಮ ಇಷ್ಟ, ಬೇಕು ಅಂದರೆ ಮಿಕ್ಸ್ ಮಾಡ್ಕೊಳ್ಳಿ, ಬೇಡ ಅಂತಂದರೆ ಬೇಡ. ಇವೆರಡು ಹಾಕಿ ಕೂಡ ನಾವು ಮಾಡ್ಬೋದು, ತುಂಬ ಚೆನ್ನಾಗೇ ಬರುತ್ತೆ. ಚೆನ್ನಾಗಿ ಈ ಥರ ಯಾವುದೇ ಗಂಟುಗಳಿಲ್ಲದೆ ಇರೋ ಥರ ಚೆನ್ನಾಗಿ ಕಡ್ಕೊಳ್ಳಿ, ಹಿಂಗೆ ಮಜೆ ಕಡಿತೀರಲ್ಲ ಆ ಥರ. ಇದಾದಮೇಲೆ ಏನು ಮಾಡಬೇಕಪ್ಪ ಅಂದರೆ ಏಲಕ್ಕಿ ಪುಡಿ, ಏಲಕ್ಕಿ ಪುಡಿನೂ ಕೂಡ ಸ್ವಲ್ಪ ಕುಟ್ಟಿಬಿಟ್ಟು ಎರಡಕ್ಕೆ ಮೂರಕ್ಕೆ ಸುಮ್ಮನೆ ಪುಡಿ ಮಾಡಿ ಹಾಕ್ರಿ ಹಿಂಗೆ. ಆಮೇಲಿಂದ ಒಂದು ಚೂರು ಉಪ್ಪು ಹಾಕಿದೆ ನಾನು, ಈಗ ತೋರಿಸಿದ್ನಲ್ವ, ಒಂದು ಚೂರೇ ಚೂರು ಉಪ್ಪು. ಯಾಕಂದರೆ ಸಿಹಿ ಅಡುಗೆಗಳಿಗೆ ಒಂದು ಚೂರು ಉಪ್ಪು ಹಾಕಿದರೆ ಅದು ಚೆನ್ನಾಗಾಗುತ್ತೆ, ಮಕತೆ ಇಡಲ್ಲ ಅಂತೇಳಿ ಅಂತ, ರುಚಿನೂ ಚೆನ್ನಾಗಿ ಬರುತ್ತೆ ಅಂತೇಳಿ ಒಂದು ಚೂರೇ ಚೂರು ಉಪ್ಪು ಹಾಕಿದೆ. ಈ ಥರ ಒಂದು ಸ್ಟೀಲಿನ ಬಾಕ್ಸ್ ತೊಗೊಳ್ಳಿ. ಈ ಸ್ಟೀಲಿನ ಬಾಕ್ಸಿಗೆ ಒಂದು ಚೂರು ತುಪ್ಪ, ಒಂದು ಎರಡನೇ ತುಪ್ಪ ಹಾಕ್ಕೊಂಡು ನೀಟಾಗಿ ಸವರ್ಕೊಳ್ರಿ ಹಿಂಗೆ ಎಲ್ಲ ಕಡೆಯೂ ಸವರ್ಕೊಂಡ್ಬಿಟ್ಟು ನಾವಿಲ್ಲೇನು ಎಲ್ಲನೂ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಮೊಸರು ಮತ್ತು ಕಂಡೆನ್ಸ್ಡ್ ಮಿಲ್ಕನ್ನ, ಅದನ್ನು ಇದಕ್ಕೆ ಹಾಕಿಬಿಟ್ಟು ಇದನ್ನು ಬೇಯಿಸ್ಬೇಕಾಗತ್ತೆ. ಈ ಥರ ಎಲ್ಲ ಅದಕ್ಕೆ ಸುರ್ಕೋಬಿಡಿ. ಒಂದು ಬಾ ಸ್ಟೀಲಿನ ಬಾಕ್ಸೇ ತೊಗೊಳ್ಳಿ, ಅದು ಮುಚ್ಚಳ ಜಾಸ್ತಿ ಬಿಗಿ ಇರೋದು ತೊಗೊಳಕ್ಕೆ ಹೋಗ್ಬೇಡಿ, ನಿಮ್ಗೆ ಆರಾಮಾಗಿ ತೆಗಿಯೋ ಥರ ಇರಬೇಕು ಮುಚ್ಚಳ. ಯಾಕಂದರೆ ಮಧ್ಯದಲ್ಲಿ ಒಂದು ಸತಿ ಅದು ಬೆಂದೈತೆ ಎಲ್ಲ ಚೆಕ್ ಮಾಡಬೇಕಾಗತ್ತೆ. ಹಂಗಾಗಿ ತೀರಾ ಬಿಗಿಯಾದ ಮುಚ್ಚಳ ಮುಚ್ಚಿರಿ ಅಂತಂದರೆ ಬಿಸಿಗೆ ಅದು ಇನ್ನೂ ಇದಾಗ್ಬಿಟ್ಟು ತೆಗಿಯೋಕ್ಕೆ ಬರೋದಿಲ್ಲ, ಅದಕ್ಕೆ ಬಿಸಿ ಬೇರೆ ಇರುತ್ತಲ್ವ. ಅದನ್ನು ಹಂಗೆ ಲೈಟಾಗಿ ಒಂಚೂರು ಮುಚ್ಚಿರಿ, ಹಿಂಗೆ ಒತ್ತಬೇಡ್ರಿ, ಮ ಅದನ್ನ ಸುಲಭವಾಗಿ ತೆಗಿಯೋ ಥರ.
ಈಗೇನು ಮಾಡಬೇಕಪ್ಪ ಅಂತಂದರೆ ಒಂದು ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಳ್ಳಿ. ನೀರು ಕುಡಿಯೋ ಕಪ್ಪಲ್ಲಿ ನಾನು ಏನು ಮಾಡ್ತೀನಿ, ಮೂರು ಕಪ್ ನೀರು ಹಾಕ್ತಾಯಿದ್ದೀನಿ. ಯಾಕಂದರೆ ಇದು ಇಪ್ಪತ್ತೈದರಿಂದ ಮೂವತ್ತು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಬೇಯಬೇಕಾಗಿರುತ್ತೆ. ಹಂಗಾಗಿ ನೀರು ಇದಾಗಬಾರ್ದಲ್ವ, ಅದಕ್ಕೆ ಒಂದು ಈ ನೀರು ನೀರು ಹಾಕಿದ ಮೇಲೆ ಅದ್ರ ಕೆಳಗಡೆ ಒಂದು ಏನಾರೋ ಒಂದು ಇಡ್ರಿ. ಈ ಕುಕ್ಕರ್ ಕೆಳಗಡೆ ಇಡೋ ಬರ್ತಿದ್ವಲ್ಲ ಅಂಥವೇನೂ ಇರಲಿಲ್ಲ, ಅದಕ್ಕೆ ನಾನೊಂದು ಸ್ಟೀಲ್ದು ಇದನ್ನೇ ಇಟ್ಟಿದ್ದೀನಿ, ಜರಡಿನೇ ಇಟ್ಟಿದ್ದೀನಿ. ಸ್ಟೀಲ್ ಜರಡಿ ಆಗಿರೋದ್ರಿಂದ ಏನೂ ತೊಂದರೆ ಇಲ್ಲ. ಅದಕ್ಕೆ ನೀವು ಸಿಹಿ ನೀರು ಹಾಕಿ, ಉಪ್ಪು ನೀರು ಹಾಕಬೇಡಿ ಬೇಯಿಸೋದಕ್ಕೆ. ಅದು ಚೆಕ್ ಮಾಡಲಿಕ್ಕೆ ಬೆಂದೈತೆ ಇಲ್ಲ ಅಂತೇಳಿ ಒಂದು ಚಾಕು ತಂಗೆ ಸೈಡ್ಗೆ ಇಟ್ಕೊಂಡಿರಿ. ಅದು ಚೆನ್ನಾಗಿ ನೀರು ಬಿಸಿ ಆಗ್ತಿದ್ದಂಕಲ್ಲೇ ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಅದ್ರ ಮೇಲೆ ಒಂದು ಕಲ್ಗಿಲ್ಲು ಏನಾರು ತಗೊಂಡು ಹೇರಿ ಇಟ್ರಿ. ಆ ಥರ ಇಟ್ಬಿಟ್ರಿ. ಉರಿ ಮಾತ್ರ ಮೀಡಿಯಮ್ ಫ್ಲೇಮ್ ಇರಲಿ. ಮಧ್ಯೆ ಒಂದು ಸಲ ಚೆಕ್ ಮಾಡಬೇಕಾಗತ್ತೆ ನೀವು, ಯಾಕಂದರೆ ನೀರೇನಾದರೂ ಆವಿಯಾಗಿದ್ರೂ ಕಷ್ಟ, ಬರೀ ಪಾತ್ರೆ ಇದಾಗ್ಬಿಡುತ್ತೆ. ಚೆಕ್ ಮಾಡಿಬಿಟ್ಟು ಒಂದು ಸತಿ ಮಧ್ಯದಲ್ಲಿ ತೆಗೆದು ಬೆಂದೈತೆ ಇಲ್ಲ ಒಂದು ಸಲ ಚೆಕ್ ಮಾಡಿರಿ ಹುಷಾರಾಗಿ. ಈ ಥರ ಒಂದು ಚಾಕು ತೊಗೊಂಡ್ಬಿಟ್ಟು ಹಿಂಗೆ ಅದೇನೋ ಅಂಟ್ಕೋಬಾರ್ದು, ಹಂಗೆ ಅಂಟ್ಕೋಬಾರ್ದು. ನಾನೇನು ಮಾಡ್ತೀನಿ, ಸ್ವಲ್ಪ ಮಧ್ಯದಲ್ಲಿ ಇನ್ನೂ ಸ್ವಲ್ಪ ಬೇಯಬೇಕಾಗಿದೆ ಅದು, ಹಂಗಾಗಿ ಮುಚ್ಚಿಬಿಟ್ಟು ಮತ್ತೆ ಇನ್ನೊಂದು ಸ್ವಲ್ಪ ಹೊತ್ತು ಬೇಯಿಸ್ತೀನಿ. ಒಟ್ಟಾರೆ ಇದು ಆಗೋಷ್ಟೊತ್ತಿಗೆ ಇಪ್ಪತ್ತೈದರಿಂದ ಮೂವತ್ತು ನಿಮಿಷ ಬೇಕು, ಆಯಿತಾ. ಲಾಸ್ಟ್ ಎರಡನೇ ಸತಿ ನೀವು ಚೆಕ್ ಮಾಡ್ಬೇಕಾದ್ರೆ ಒಂದು ಚಮಚ ತೊಗೊಂಡ್ಬಿಟ್ಟು ಸ್ವಲ್ಪ ಹಿಂಗೆ ಒತ್ಕೊಂಡು ಬಂದ್ರಿ ಅಂತಂದರೆ ಎಲ್ಲ ಕಡೆ ಗಟ್ಟಿ ಇತ್ತು ಅಂತಂದರೂ ಕೂಡ ಚೆನ್ನಾಗಿ ಬೆಂದಿದೆ ಅಂತೇಳಿ ಅದರ ಅರ್ಥ. ಇವಾಗ ತೋರಿಸ್ತೀನಿ ನೋಡಿರಿ, ಈ ಥರ ಹಿಂಗೆ ಒತ್ತಿದ್ರೆ ಎಲ್ಲ ಕಡೆ ಬೆಂದು ಬೆ ಗಟ್ಟಿ ಇರಬೇಕದು, ಅವಾಗ ಚೆನ್ನಾಗಿ ಬೆಂದ್ಕೊಂಡೈತೆ ಅಂತ. ಅದಾದಮೇಲೆ ಸ್ಟವ್ ಆಫ್ ಮಾಡಿಬಿಟ್ಟು ಆ ಪಾತ್ರೆನಲ್ಲೇ ಬಿಡ್ರಿ ಮತ್ತೆ, ಯಾಕಂದರೆ ಪಾತ್ರೆಗಳು ಬಿಸಿ ಇರುತ್ತಲ್ವ, ನಿಧಾನಕ್ಕೆ ಚೆನ್ನಾಗಿ ಇನ್ನೂ ಸ್ವಲ್ಪ ಅದು ಚೆನ್ನಾಗಿ ಹದಕ್ಕೆ ಬರುತ್ತೆ. ಆಮೇಲಿಂದ ತೆಗೆದುಬಿಟ್ಟು ತನ್ನ ನೋಡಿ ಈಗ ಎಷ್ಟು ಗಟ್ಟಿ ಆಗೈತೆ ಅಂತೇಳಿ. ಇದನ್ನು ಹೊರಗಡೆ ಫ ಪೂರ್ತಿ ತಣ್ಣಗಾಗಿಬಿಟ್ಟು ನಿಮ್ಮಲ್ಲಿ ಫ್ರಿಜ್ ಇತ್ತು ಅಂತಂದರೆ ಫ್ರಿಜ್ಜಲ್ಲಿ ಒಂದು ಅರ್ಧ ಗಂಟೆ ಇಟ್ಕೊಂಡು ಬಿ ಪೀಸ್ ಮಾಡ್ಕೊಂಡು ತಿಂದ್ರಿ ಅಂತಂದರೆ ರುಚಿಯಾದ ಗಿಣ್ಣು ಥರದ ಸ್ವೀಟ್ ರೆಡಿ ಆಯಿತು. ನೋಡಿ, ಇದನ್ನು ಫ್ರಿಜ್ಜಿಗೆ ಇಡೋದಕ್ಕೆ ಮುಂಚೆ ಹಂಗೆ ಆಚೆ ಇಟ್ಟು ತಣ್ಣಗೆ ಮಾಡಿರೋದು. ಆಚೆ ಇಟ್ಟಾಗಲೂ ಕೂಡ ಇಷ್ಟೇ ಗಟ್ಟಿ ಇರುತ್ತೆ. ನೀವು ಫ್ರಿಜ್ಜಿಗೆ ಇಟ್ಕೊಂಡು ತಿನ್ನೋದ್ರಿಂದ ಸ್ವಲ್ಪ ತಣ್ಣಗಿರೋದ್ರಿಂದ ಚೆನ್ನಾಗಿರುತ್ತೆ ಅಷ್ಟೇ. ಇದ್ದರೆ ಇಟ್ಕೊಳ್ಳಿಲ್ಲ ಅಂದರೆ ಬೇಡ. ನಿಮ್ಗೆ ಅನಿಸುತ್ತೆ ಇದಕ್ಕೆ ಬೆಲ್ಲ ಸಕ್ಕರೆ ಏನೂ ಹಾಕಲಿಲ್ಲ ಅಂತೇಳಿ, ಕಂಡೆನ್ಸ್ಡ್ ಮಿಲ್ಕಲ್ಲಿ ಈಗಾಗಲೇ ಸಿಹಿ ಅಂಶ ಸಾಕಷ್ಟಿರೋದ್ರಿಂದ ನೀವು ಮತ್ತೆ ಬೆಲ್ಲ ಅಥವಾ ಸಕ್ಕರೆನ ಸೇರಿಸೋ ಅವಶ್ಯಕತೆ ಇಲ್ಲ, ಅದೇ ಸಿಹಿ ಕರೆಕ್ಟ್ ಆಗುತ್ತೆ. ಸರಿ ಆಯಿತು, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ.